ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ Money Saving ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ತಾನೇ ಒಂದು ಗುರಿ ಅಂತ ಇರೋಲ್ಲ ಹೇಳಿ, ಒಂದು ಲೈಫಲ್ಲಿ ಗುರಿ ಇರಲೇಬೇಕು ಯಾರಿಗೆ ಆದ್ರೂ. ಸೊ ಆ ಗುರಿಯನ್ನು ತಲುಪೋದಕ್ಕೆ ನಾವೇ ಒಂದು ಮೆಟ್ಟಲನ್ನು ಮಾಡಿ ಇಟ್ಕೊಬೇಕು. ಅದನ್ನ ಹೇಗೆ ಮಾಡ್ಕೊಳ್ಳೋದು? ಅದರಲ್ಲೂ ಹೌಸ್ ವೈಫ್ಗೆ ಅವರು ಹೊರಗೋಗಿ ದುಡಿಯೋಲ್ಲ, ಹಾಗೆ ಬಂದಿದ್ದು ಹೋಗಿದ್ದು ಚೇಂಜು ಉಳಿದಿರುವಂತಹ ಚೇಂಜಲ್ಲೇ ಅವರು ಸೇವ್ ಮಾಡಿ ಮನೆಗೆ ಒಂದು ದೊಡ್ಡದಾದಂತಹ ಕೊಡುಗೆಯನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವ್ರ ಮನೆಯಲ್ಲಂತೂ ಅವರು ಉಳಿದಿಟ್ಟ ಅಮೌಂಟಲ್ಲೇ ಒಂದು ದೊಡ್ಡ ಕೊಡುಗೆನ ಕೊಟ್ಟಿದ್ದು ಉಂಟು, ಹಾಗೆ ಕೊಡ್ತೀನಿ ಅಂತ ಕಾಯ್ತಾ ಇರೋದು ಉಂಟು. ಹಾಗೆ ಅವರಿಗೆ ಅವರು ಸ್ವಲ್ಪ ಜ್ಯುವೆಲ್ಸ್ ಆಗಿರ್ಬೋದು, ಅವ್ರಿಗೆ ಆದಂತಹ ಒಂದು ಸೆಕ್ಯೂರಿಟಿನ ಅವರು ಮಾಡ್ಕೋತಾ ಇದ್ದಾರೆ. ಸೊ ಹುಂಡಿಯಲ್ಲಿ ನಾವು ಸೇವ್ ಮಾಡಿರುವಂತಹ ದುಡ್ಡನ್ನು ಹೇಗೆ ಕಾಪಾಡ್ಕೋಬೇಕು, ಅದನ್ನು ನಾವು ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಆ ತಿಳಿಸೋಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇನ್ನು ವಿಡಿಯೋನ ಶುರು ಮಾಡೋಣ, ತಡ ಮಾಡೋದು ಬೇಡ. ಹುಂಡಿಯಲ್ಲಿ ಹಣವನ್ನು ಉಳಿತಾಯ ಮಾಡುವ ವಿಧಾನ ಅಂತ ನಾನು ಈ ಮುಂಚೆ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ಅದು ನಿಮಗೂ ಕೂಡ ಗೊತ್ತು. ಹಾಗೆ ಹುಂಡಿಯಲ್ಲಿ ನಾನು ಹೇಗೆಲ್ಲ ಸೇವ್ ಮಾಡಿದ್ದೆ, ವಾರಕ್ಕೆ ಎಷ್ಟು ದಿನ ಹಾಕಿದ್ದೆ ಅಂತಲೂ ಕೂಡ ಹೇಳಿದ್ದೀನಿ. ಹಾಗೆ ಇನ್ನು ಅಪ್ಕಮಿಂಗ್ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ವಾರಕ್ಕೆ ಎಷ್ಟು ಸಲ ಹಾಕಿದ್ರೆ ನಾವು ಹುಂಡಿಯನ್ನು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ಬೋದು ಅಂತ. ಹುಂಡಿಯಲ್ಲಿ ಯಾಕೆ ನಾವು ಹಣವನ್ನು ಸೇವ್ ಮಾಡಿ ಇಡ್ತೀವಿ ಅನ್ನೋದು ಮೊದಲನೇದಾಗಿ ತಿಳ್ಕೊಳ್ಳೋ ಹಾಗಿದ್ರೆ, ಅದು ನಮಗೆ ಆ ದುಡ್ಡು ಅನ್ನೋದು ಕಣ್ಣಿಗೆ ಕಂಡ್ರೆ ಹೋಗಿ ಖರ್ಚು ಮಾಡ್ಕೋಬೇಕು ಅಂತ ಅನಿಸುತ್ತೆ. ಅದೇ ನಾವು ಒಂದು ಹುಂಡಿಯಲ್ಲಿ ಹಾಕ್ತಾ ಬಂದರೆ ಅದನ್ನು ಓಪನ್ ಮಾಡಬೇಕು, ಓಪನ್ ಒಂದು 500 ರೂಪಾಯಿ, 100 ರೂಪಾಯಿ, 1000 ರೂಪಾಯಿಗೋಸ್ಕರ ಒಂದು ಹುಂಡಿಯನ್ನು ಒಡೆಯೋಕ್ಕೆ ಯಾರೂ ಕೂಡ ಕೈ ಮಾಡಲ್ಲ. ಸೊ ಆ ಒಂದು ಕಾರಣಕ್ಕೆ ಕಾಣದೇ ಇರುವಂತಹ ರೀತಿಯಲ್ಲಿ ಆ ಹುಂಡಿಯಲ್ಲಿ ಅಮೌಂಟ್ ಅನ್ನೋದು ಇರುತ್ತೆ, ಎಲ್ಲೋ ಒಂದು ಕಡೆ ಸೇಫ್ ಆಗಿ ಇರುತ್ತೆ, ನಮಗೂ ಕೂಡ ಒಂದು ಸೆಕ್ಯೂರ್ ಆಗಿ ಇರುತ್ತೆ ಅನ್ನುವಂತಹ ಕಾರಣಕ್ಕೆ ನಾವು ಹುಂಡಿಯನ್ನು ಬಳಸ್ತೀವಿ. ಸೊ ಹಾಗೆ ಆ ಹುಂಡಿಯನ್ನು ನಾವು ದುಡ್ಡು ಹಾಕಿದ ತಕ್ಷಣವೇ ಕಣ್ಮುಂದೆ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಸೊ ನಮಗೆ ಕಾಣದೇ ಇರುವಂತಹ ಒಂದು ಜಾಗದಲ್ಲಿ ಇಟ್ಟು ಇಂಥ ದಿನಗಳಲ್ಲಿ ನಾವು ಹಾಕಬೇಕು. ಫಾರ್ ಎಕ್ಸಾಂಪಲ್, ಸೋಮವಾರ ಬುಧವಾರ ಹಾಕಬೇಕು ಅಥವಾ ಗುರುವಾರ ಶನಿವಾರ ಹಾಕಬೇಕು. ಈ ರೀತಿಯಾದಂತಹ ದಿನಗಳನ್ನ ನೀವು ನೋಟ್ ಮಾಡಿ ಇಟ್ಕೊಂಡು ಹಾಕೋದ್ರಿಂದ ಹಣವೂ ಕೂಡ ಒಂದು ಕಡೆ ಸೇಫ್ ಆಗ್ತಾ ಬರುತ್ತೆ. ಹಾಗೆ ಸೇವ್ ಆಗೋದ್ರ ಜೊತೆಗೇ ಕೂಡ ಅದು ನಾವು ಒಡೆಯೋಕೆ ಕೈಯೂ ಕೂಡ ಬರಲ್ಲ, ಹುಂಡಿಯನ್ನು ಒಡೆಯೋಕ್ಕೂ ಕೂಡ ಕೈ ಬರಲ್ಲ. ಸೊ ಈ ರೀತಿಯಾಗಿ ಆದಾಗ ಆ್ಯಸ್ ಯೂಶ್ವಲ್ ಗೊತ್ತೇ ಇದೆ, ಒಂದಷ್ಟು ಅಮೌಂಟ್ ಅಂತ ನಮ್ಮ ಕೈ ಸೇರುತ್ತೆ, ನಾವು ಅಂದ್ಕೊಂಡಿರೋದು ಕೂಡ ಆಗತ್ತೆ. ಸೊ ನೀವು ಇದೇ ಮೆಥಡ್ನ ಯೂಸ್ ಮಾಡಿ ಹಣವನ್ನು ಉಳಿಸಿ, ಹಾಗೆ ನಿಮಗೆ ಏನು ನಿಮ್ಮ ಮನಸ್ಸಲ್ಲಿ ಏನು ತಗೋಬೇಕು ಅಂತ ಇದೆ ಅದನ್ನು ನೀವು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ.